9 ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಅದರಲ್ಲಿ ಮೊದಲ ಸುದ್ದಿಯನ್ನ ನೋಡೋದಾದ್ರೆ ರಾಜ್ಯ ಕಾಂಗ್ರೆಸ್ನ ಸುದ್ದಿ. ಕೆಪಿಸಿಸಿ ಪಟ್ಟದ ಆಟ ಕಾಂಗ್ರೆಸ್ನಲ್ಲಿ ಜೋರಾಗಿದೆ. ಈಗ ಏನೆಲ್ಲ ಆಗ್ತಾ ಇದೆ ಹಾಗಾದ್ರೆ? ಕೆಪಿಸಿಸಿ ಪಟ್ಟದ ವಿಚಾರ ಕಳೆದ ಹಲವು ದಿನಗಳಿಂದ ಕಾಂಗ್ರೆಸ್ನಲ್ಲಿ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ, ಬೆಳವಣಿಗೆಗಳಾಗ್ತಾ ಇದೆ. ಖರ್ಗೆ ಸುಳಿವು ಕೊಟ್ಟ ಬೆನ್ನಲ್ಲೇ ಮ್ಯಾರಥಾನ್ ಮೀಟಿಂಗ್ಗಳಾಗ್ತಾ ಇದೆ. ಫುಲ್ ಆಕ್ಟಿವ್ ಆಗಿದೆ ಸಿದ್ದರಾಮಯ್ಯ ಬಣ. ಸಿದ್ದರಾಮಯ್ಯ ಬಣದಲ್ಲಿರುವಂತಹ ಸಚಿವರು ಫುಲ್ ಆಕ್ಟಿವ್ ಆಗಿದ್ದಾರೆ. ಮ್ಯಾರಥಾನ್ ಮೀಟಿಂಗ್ಗಳು ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷ DK Shivakumar ಕೆಳಗಿಳಿಸೋದಕ್ಕೆ ಸಿದ್ದರಾಮಯ್ಯ ಬಣ ತಂತ್ರವನ್ನ ಹಿಡಿದಿದೆ. ಇಷ್ಟು ದಿನ ಪ್ರಯತ್ನಗಳನ್ನ ಬಹಳ ಜೋರಾಗಿ ನಡೆಸ್ತಾ ಇದ್ರು. ಆದ್ರೆ ಮೊನ್ನೆ ತಾನೇ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಹೇಳಿಕೆಯನ್ನ ಕೊಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಅಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ, ಒಂದೊಂದಾಗಿ ಮಾಡ್ಕೊಂಡು ಬರ್ತಾ ಇದೀವಿ, ಇನ್ನು 8 ದಿನದಲ್ಲಿ ಎಲ್ಲವೂ ಕೂಡ ಮುಗಿಯತ್ತೆ ಅಂತ ಹೇಳಿದ್ರು. ಕರ್ನಾಟಕ ಅನ್ನೋ ಹೆಸರನ್ನ ತಗೊಂಡಿಲ್ಲ ಅಂದ್ರೂ ಸಹ ಕರ್ನಾಟಕದಲ್ಲೂ ಅಂತದೊಂದು ಬೆಳವಣಿಗೆಗೆ ಪೂರಕವಾದಂತ ವಾತಾವರಣ ಈಗ ಆಗ್ತಾ ಇದೆ, ಪ್ರಯತ್ನಗಳಾಗ್ತಾ ಇದೆ ಸಿದ್ದರಾಮಯ್ಯ ಬಣದಿಂದ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಈ ಹೇಳಿಕೆಯಿಂದ ಸಿದ್ದರಾಮಯ್ಯ ಬಣ ಈಗ ಫುಲ್ ಆಕ್ಟಿವ್ ಆಗಿದೆ. ಸಭೆಗಳ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷ DK Shivakumar ಅನ್ನ ಕೆಳಗಿಳಿಸೋದಕ್ಕೆ ತಂತ್ರ ಜೋರಾಗಿ ನಡೀತಾ ಇದೆ. 3 ದಿನ ಮೂವರು ನಾಯಕರು ಖರ್ಗೆ ಜೊತೆ ಚರ್ಚೆ ನಡೆಸಿದ್ದಾರೆ. 4 ದಿವಸದ ಹಿಂದೆ ಖರ್ಗೆ ಮತ್ತು ಪರಮೇಶ್ವರ್ ಭೇಟಿಯಾಗಿದ್ರು. ಮೊನ್ನೆ ಖರ್ಗೆಯನ್ನ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ರು. ನಿನ್ನೆ ಸಚಿವ KN Rajanna ಭೇಟಿಯಾಗಿದ್ದಾರೆ. ಒಟ್ಟಾರೆ ಪ್ರಯತ್ನಗಳಂತೂ ಬಹಳ ಜೋರಾಗಿ ನಡೀತಾ ಇದೆ. ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಿಸೋದಕ್ಕೆ ಪಟ್ಟು ಹಿಡಿದಿದೆ ಸಿದ್ದರಾಮಯ್ಯ ಬಣ. DK Shivakumar ಬದಲಾವಣೆಗೋಸ್ಕರ ಕೇಳಿ ಬರ್ತಾ ಇರುವಂತಹ ಚರ್ಚೆ ಇದು ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. 3 ದಿನದಲ್ಲಿ ಮೂವರು ನಾಯಕರು ಖರ್ಗೆ ಜೊತೆ ಚರ್ಚೆ ನಡೆಸಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇದೆ. ದೆಹಲಿಯಲ್ಲಿ ಕೂತು ಬಹಳ ಜೋರಾಗಿ ಪ್ರಯತ್ನವನ್ನ ನಡೆಸಿದ್ದಾರೆ. ಖರ್ಗೆ ಸುಳಿವು ಕೊಟ್ಟ ಬೆನ್ನಲ್ಲೇ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಗಿದೆ. ಇಲ್ಲಿ ತನಕ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋ ಮಾತುಗಳು ಮಾತ್ರ ಇತ್ತು. ಆದ್ರೆ ಈಗ ಖರ್ಗೆ ಹೇಳಿಕೆ ನಂತರ ಅಂತೂ ಬಹಳ ದೃಢವಾಗಿ ಸಿದ್ದರಾಮಯ್ಯ ಬಣದಲ್ಲಿರೋ ಸಚಿವರು ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿ ಆಗ್ತಾ ಇದ್ದಾರೆ. ಈಗ ಬಹಳ ಮಹತ್ವದ ಬೆಳವಣಿಗೆಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಏನಾಗ್ಬೋದು ಹಾಗಾದ್ರೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಇಷ್ಟು ದಿನ ಸಿದ್ದರಾಮಯ್ಯ ಬಣದಲ್ಲಿರುವಂತಹ ಸಚಿವರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು, ಹೈಕಮಾಂಡ್ಗೂ ಮನವಿ ಮಾಡ್ತಾ ಇದ್ರು. ಬಟ್ ಖರ್ಗೆ ಹೇಳಿಕೆ ನಂತರ ಬಹಳ ಕಾನ್ಫಿಡೆಂಟ್ ಆಗಿ ನುಗ್ಗುತ್ತಾ ಇದ್ದಾರೆ ಈಗ. ಸೊ ಸದ್ಯಕ್ಕೇನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ, ಈ ಮ್ಯಾರಥಾನ್ ಮೀಟಿಂಗ್ ನ ಹಿಂದಿನ ಉದ್ದೇಶ ಏನು?
ಶ್ವೇತಾ, ಈಗ ಖರ್ಗೆ ಅವರು ಹೇಳಿದ್ಮೇಲೆ ಬಹಿರಂಗವಾಗಿ ಹೇಳಿಕೆ ಕೊಡೋದು ಮಾತ್ರ ನಿಂತಿತ್ತು. ಆದರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರುಗಳ ನಡುವೆ ಆಗಾಗ ಸಭೆಗಳು ನಡೀತಾ ಇತ್ತು, ಮಾತುಕತೆಗಳು ನಡೀತಾ ಇತ್ತು. ನಾವು ಬಹಿರಂಗವಾಗಿ ಮಾತನಾಡೋದ್ರಿಂದ ನಮಗೆ ಸಮಸ್ಯೆ ಆಗುತ್ತೆ, ನೇರವಾಗಿ ಹೈಕಮಾಂಡ್ ನಾಯಕರನ್ನೇ ಭೇಟಿಯಾಗಿ ಈ ಬಗ್ಗೆ ಹಕ್ಕೊತ್ತಾಯ ಮಾಡೋಣ ಅನ್ನುವಂಥ ಪ್ಲಾನನ್ನು ಮಾಡ್ಕೊಂಡಿದ್ರು. ಅದರಂತೆ ಈಗ ಒಬ್ಬರ ನಂತರ ಒಬ್ಬರು ದೆಹಲಿ ದಂಡಯಾತ್ರೆಯನ್ನು ಮಾಡಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯವನ್ನ ಮಾಡಿದ್ದಾರೆ. ಗಮನಿಸಿ ನೀವು, ಕಳೆದ ಭಾನುವಾರ ಪರಮೇಶ್ವರ್ ಅವರು AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಇದೇ ಸದಾಶಿವನಗರದಲ್ಲಿ ಭೇಟಿಯಾದರು. ಅದಾದ್ಮೇಲೆ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋದ್ರು, ಅಲ್ಲಿ ವೇಣುಗೋಪಾಲ್ ಖರ್ಗೆ ಅವರನ್ನ ಭೇಟಿಯಾಗಿ ಬಂದ್ರು. ಆನಂತರ ರಾಜಣ್ಣ ಕೂಡ ಭೇಟಿಯಾಗಿದ್ದಾರೆ. ಸಚಿವ ಮಹದೇವಪ್ಪ ಜೊತೆಗೆ ಪರಮೇಶ್ವರ್ ಅವರು ಕೂಡ ದೆಹಲಿ ಯಾತ್ರೆಗೆ ತೆರಳಬೇಕಾಗಿತ್ತು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆಯ ಬಳಿಕ, ಅಂದ್ರೆ ಹಲವು ರಾಜ್ಯಗಳಲ್ಲಿ PCC ಅಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ, 8 ದಿನಗಳಲ್ಲಿ ಎಲ್ಲ ಮುಗಿಸ್ತೀವಿ ಅನ್ನುವಂತಹ ಮಾತನ್ನೇನು ಹೇಳಿದ್ರು, ಆ ಮಾತಿನ ಬಳಿಕ ಇವರಿಬ್ಬರ ದೆಹಲಿ ಪ್ರವಾಸ ಈಗ ಸದ್ಯಕ್ಕೆ ಮುಂದೂಡಿಕೆಯಾಗಿದೆ. ಅಂದ್ರೆ ನಿನ್ನೆಯೂ ಕೂಡ AICC ಮಟ್ಟದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂತಹ ಸಭೆ ಆಗಿದೆ. AICC ರೀಶಫಲ್ನ ಜೊತೆ ಜೊತೆಗೆ ಯಾವ್ಯಾವ ರಾಜ್ಯಗಳಲ್ಲಿ PCC ಪ್ರೆಸಿಡೆಂಟ್ಗಳನ್ನ ಬದಲಾವಣೆ ಮಾಡಬೇಕು ಅನ್ನೋದರ ಬಗ್ಗೆಯೂ ಕೂಡ ಬಹಳ ಗಂಭೀರವಾದಂಥ ಚರ್ಚೆ ನಡೆದಿದೆ. ವೇಣುಗೋಪಾಲ್, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ, ರಾಜ್ಯದ BK Hariprasad ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಸೊ ಈಗ ಬದಲಾವಣೆಯ ಚರ್ಚೆ ಅಂತೂ ಬಹಳ ಗಂಭೀರವಾಗಿದೆ. AICC ಮಟ್ಟದಲ್ಲಿ ಯಾರನ್ನ ಮಾಡಬೇಕು ಅನ್ನುವಂಥದ್ದಷ್ಟೇ ಈಗ <clears throat> ಪ್ರಶ್ನೆಯಾಗಿ ಉಳಿತಾ ಇದೆ. ಅಂದ್ರೆ <clears throat> DK Shivakumar ಬಹಳ ಸಮರ್ಥವಾಗಿ KPCC ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸಿದ್ದಾರೆ. ರಾಜ್ಯದಲ್ಲಿ ಅಧಿಕಾರಕ್ಕೆ ತರೋದ್ರಲ್ಲಿ DK Shivakumar ಅವರ <clears throat> ಶ್ರಮ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಇದೆ. ಸೊ ಹೀಗಾಗಿ ಅಂಥದ್ದೇ ಒಬ್ಬ ಸಮರ್ಥ ನಾಯಕನ ಆಯ್ಕೆ ಮಾಡೋದು ಹೈಕಮಾಂಡ್ನ ಮುಂದೆ ಇರತಕ್ಕಂತಹ ದೊಡ್ಡ ಚಾಲೆಂಜ್. CM ಬಣದವರು ಒಂದು ಕಡೆ KPCC ಅಧ್ಯಕ್ಷರನ್ನ ಕೆಳಗಿಳಿಸಬೇಕು ಅನ್ನುವಂಥದ್ದು ಒಂದು, ಇನ್ನೊಂದು CM ತಮ್ಮ ಆಪ್ತರನ್ನ ಆ ಸ್ಥಾನಕ್ಕೆ ಕೂರಿಸಬೇಕು ಅನ್ನುವಂಥದ್ದು ಒಂದು. ಈ ಎರಡು ಬೆಳವಣಿಗೆಗಳ ನಡುವೆ ಸಿದ್ದರಾಮಯ್ಯನವರು ತಮ್ಮದೇ ಆದಂತಹ ದಾಳವನ್ನ ಉರುಳಿಸಿದ್ದಾರೆ. ಶ್ವೇತಾ, ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಬೇಕು ಅನ್ನುವಂಥ ಮಾತನಾಡಿರುವಂಥದ್ದು, ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತ ಇಂಗಿತವನ್ನು ಕೂಡ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಇದೇ ನನ್ನ ಲಾಸ್ಟ್ ಚುನಾವಣೆ ಅಂತ ಹೇಳಿ ಸಿದ್ದರಾಮಯ್ಯನವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಮೊನ್ನೆ ಮೊನ್ನೆ ಮಾತನಾಡುವಂತಹ ಸಿದ್ದರಾಮಯ್ಯನವರು ಮುಂದಿನ ಚುನಾವಣೆಗೂ ಕೂಡ, ಅಂದ್ರೆ ಚುನಾವಣಾ ಸಕ್ರಿಯ ರಾಜಕಾರಣದಲ್ಲಿ ಇರುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಯಾವಾಗ ಅಧಿಕಾರದಿಂದ ಕೆಳಗಿಳಿಬೇಕು, ಅಧಿಕಾರದ ಹಸ್ತಾಂತರದ ಬಗ್ಗೆ ಚರ್ಚೆ ಜೋರಾಗುತ್ತೋ ಆಗ ಸಿದ್ದರಾಮಯ್ಯನವರು ತಮ್ಮದೇ ಆದಂತಹ ದಾಳವನ್ನ ಉರುಳಿಸುವ ಮೂಲಕ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. CM ಯಾವಾಗ ಈ ಮಾತನ್ನು ಹೇಳಿದ್ರು, ಪರಮೇಶ್ವರ್, MB Patil ಎಲ್ಲರೂ ಕೂಡ 5 ವರ್ಷ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನುವಂತಹ ಬೆಂಬಲವನ್ನು ವ್ಯಕ್ತಪಡಿಸೋದ್ರ ಮೂಲಕ ಸಿದ್ದರಾಮಯ್ಯನವರ ಪರವಾಗಿ ಒಂದು ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇನ್ನೊಂದು ಕಡೆ DK Shivakumar ಅವರನ್ನ ಕೆಳಗಿಳಿಸುವಂತಹ ಪ್ರಯತ್ನದಲ್ಲಿ ದೆಹಲಿ ದಂಡಯಾತ್ರೆ ಕೂಡ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿರ್ತಕ್ಕಂಥ ಸಚಿವರು ಮುಂದುವರಿಸಿದ್ದಾರೆ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ DK Shivakumar ಬಿಟ್ಟುಕೊಡೋದು ಬೇಡ ಅನ್ನುವಂಥ ನಿರ್ಧಾರದಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಹೈಕಮಾಂಡ್ನ ಮುಂದೆ ಒಂದರ ನಂತರ ಒಂದು ಕಾರಣಗಳನ್ನು ಹೇಳ್ತಾ ಮುಂದುವರಿಯುವಂಥ ಪ್ರಯತ್ನವನ್ನ DK Shivakumar ಮುಂದುವರಿಸ್ತಾ ಇದ್ದಾರೆ.
Okay.
ಯಾಕಂದ್ರೆ ಜುಲೈಗೆ ಅವರು ಅಧಿಕಾರ ವಹಿಸಿಕೊಂಡು 5 ವರ್ಷ ಪೂರ್ಣ ಆಗುತ್ತೆ. ಬೆಳಗಾವಿಯ CWC ಮೀಟಿಂಗ್ನಲ್ಲಿ ಕೂಡ ಇದೇ ಹೇಳಿದ್ರು, ಯಾರ್ಯಾರು 5 ವರ್ಷ ಪೂರ್ಣ ಮಾಡಿದ್ದಾರೋ ಅವರೆಲ್ಲರನ್ನು ಬದಲಾವಣೆ ಮಾಡಬೇಕು. ಬ್ಲಾಕ್ ಕಾಂಗ್ರೆಸ್ನಿಂದ ಹಿಡಿದು ಜಿಲ್ಲಾಧ್ಯಕ್ಷರ ಬದಲಾವಣೆ, PCC ಪ್ರೆಸಿಡೆಂಟ್ಗಳ ಬದಲಾವಣೆ ಕೂಡ ಆಗಬೇಕು ಅನ್ನುವಂಥ ಅಭಿಪ್ರಾಯವನ್ನ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು CWC ಮೀಟಿಂಗ್ನಲ್ಲಿ ಹೇಳಿದ್ರು. ಹೀಗಾಗಿ PCC ಪ್ರೆಸಿಡೆಂಟ್ಗಳ ಬದಲಾವಣೆ ಮಾಡೋದಕ್ಕೆ ಹೈಕಮಾಂಡ್ Ready ಇದೆ.
Yes.
ಆದರೆ DK Shivakumar ತಮ್ಮದೇ ದಾಳವನ್ನು ಉರುಳಿಸುವ ಮೂಲಕ ಒಂದು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ಹತ್ತಿರ ಆಗ್ತಾ ಇದೆ, ಜೊತೆಗೆ ಕಾಂಗ್ರೆಸ್ ಭವನಗಳನ್ನು ಕಟ್ಟುವಂತಹ ಪ್ರಕ್ರಿಯೆಗಳ ಆರಂಭ ಆಗ್ತಾ ಇದೆ, ಅಲ್ಲಿಯ ತನಕ ಅವಕಾಶ ಮಾಡಿಕೊಡಿ ಅನ್ನುವಂತಹ ತಮ್ಮದೇ ಆದಂತಹ ವರಸೆಯನ್ನು ಮುಂದುವರಿಸಿದ್ದಾರೆ. ಹೀಗಾಗಿ ಹೈಕಮಾಂಡ್ CM ಬಣದಲ್ಲಿರ್ತಕ್ಕಂಥವರ ಅಭಿಪ್ರಾಯವನ್ನು ಕೂಡ ಪಡೆದುಕೊಂಡಿದ್ದಾರೆ, DK Shivakumar ಅವರ ಅಭಿಪ್ರಾಯವನ್ನು ಕೂಡ ಪಡೆದುಕೊಂಡಿದ್ದಾರೆ. ಅಂತಿಮವಾಗಿ ಯಾವಾಗ ತೀರ್ಮಾನ ಮಾಡ್ತಾರೆ ಅನ್ನೋದಷ್ಟೇ ಬಾಕಿ ಉಳಿದಿರೋದು. ಶ್ವೇತಾ.
ಮಾರುತೇಶ್, ಇದೀಗ ಒಂದ್ ಕಡೆಯಲ್ಲಿ ಮುಖ್ಯಮಂತ್ರಿಗಳ ಬಣದ ಸಚಿವರು ಸಾಕಷ್ಟು ಪ್ರಯತ್ನಗಳನ್ನ ಸತತವಾಗಿ ಹೈಕಮಾಂಡ್ನ ಭೇಟಿಯಾಗ್ತಾ ಇದ್ದಾರೆ, ಅಲ್ಲಿ ಮಾತುಕತೆಗಳನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ DK Shivakumar ಅವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೀತಾ ಇದೆ ಅವರ ಬಳಗದಿಂದ, ಸೊ ಅಲ್ಲಿ ಏನೇನು ಬೆಳವಣಿಗೆಗಳು ಆಗ್ತಾ ಇದೆ ಅಂತ?
ಅಲ್ಲ, DK Shivakumar ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ತಮ್ಮ ಬೆಂಬಲಿತ ಸಚಿವರನ್ನು ಅಥವಾ ತಮ್ಮ ಬೆಂಬಲಿತ ಶಾಸಕರನ್ನು ತಮ್ಮ ಪರವಾಗಿ ಮಾತನಾಡಿ ಅಂತಲೋ ಅಥವಾ ತಮ್ಮ ಪರವಾಗಿ ಕೂತು ಸಭೆ ಮಾಡಿ ಅಂತನೋ ಆ ಥರದ ತಂತ್ರಗಾರಿಕೆಗೆ DK Shivakumar ಈ ಹಿಂದೆನೂ ಮಾಡಿಲ್ಲ, ಈಗಲೂ ಮಾಡೋದಿಲ್ಲ. ಅವರ ಸ್ಟ್ರೆಂತ್ ಇರುವಂಥದ್ದು ಹೈಕಮಾಂಡ್ ಹಂತದಲ್ಲಿ. ಯಾಕೆಂದ್ರೆ ಇಲ್ಲಿ ಏನೇ ಒತ್ತಾಯ ಮಾಡಿದ್ರು, ಇಲ್ಲಿ ಯಾವುದೇ ಸಚಿವರು ಮಾತನಾಡಿದ್ರು, ಇಲ್ಲಿ ಯಾರ್ಯಾರು ಮೀಟಿಂಗ್ ಮಾಡಿದ್ರು ಕೂಡ DK Shivakumar ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. DK Shivakumar ತಲೆ ಕೆಡಿಸ್ಕೊಂಡಿರುವಂಥದ್ದು ಹೈಕಮಾಂಡ್ ನಾಯಕರನ್ನ ರಾಜ್ಯ ಸಚಿವರುಗಳು ಭೇಟಿಯಾಗಿ ಕೆಪಿಸಿಸಿ ಬದಲಾವಣೆ ಮಾಡಬೇಕು ಅಂತೇಳಿ ಏನು ಮಾತನಾಡ್ತಾ ಇದ್ದಾರೆ ಮತ್ತು ಒತ್ತಾಯ ಮಾಡ್ತಾ ಇದ್ದಾರೆ, ಆ ಬಗ್ಗೆ DK Shivakumar ತಲೆ ಕೆಡಿಸ್ಕೊಂಡಿದ್ದಾರೆ. ಹೀಗಾಗಿ ಹೈಕಮಾಂಡ್ ಹಂತದಲ್ಲಿ DK Shivakumar ತಮ್ಮದೇ ಆದಂಥ ದಾಳವನ್ನು ಉದುರಿಸ್ತಾ ಇದ್ದಾರೆ. ಮುಂದೆ ಅಂದ್ರೆ 2.5 ವರ್ಷ ಆಗುವ ತನಕ ಆಗ ಅಧಿಕಾರದ ಹಸ್ತಾಂತರದ ಒಪ್ಪಂದ ಆಗಿದೆ ಅಂತೇಳಿ ಏನು DK Shivakumar ಹೇಳಿದ್ದಾರೆ, ಅದು ಬರುವ ತನಕ ಕೆಪಿಸಿಸಿ ಸ್ಥಾನದಲ್ಲಿ ಮುಂದುವರಿಯುವಂತಹ ಇಂಗಿತವನ್ನ DK Shivakumar ಇಟ್ಕೊಂಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಹಲವು ಕಾರಣಗಳನ್ನ ಮುಂದಿಡ್ತಾ ಮತ್ತು ಹೈಕಮಾಂಡ್ ಕೊಡುವಂತ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡ್ತಾ ಹೈಕಮಾಂಡ್ ವಿಶ್ವಾಸ ಗಳಿಸುವಂತ ಪ್ರಯತ್ನದಲ್ಲಿ DK Shivakumar ಬಹುತೇಕ ಸಕ್ಸಸ್ ಆಗಿದ್ದಾರೆ.
Yes.
ಸೊ ಈಗ ಸಂಘಟನೆ ಆಗ್ತಾ ಇಲ್ಲ ಅನ್ನುವಂಥ ದೂರು ಈಗ ಹೈಕಮಾಂಡ್ಗೆ ಹೋಗಿರೋದ್ರಿಂದ ಮುಂದಿನ ಹಂತದಲ್ಲಿ DK Shivakumar ಯಾವ ತಂತ್ರವನ್ನ ಬಳಸ್ತಾರೋ ಗೊತ್ತಿಲ್ಲ. ಆದರೆ ಅವರು ಈಗ ಹೈಕಮಾಂಡ್ ಮುಂದೆ ವ್ಯಕ್ತಪಡಿಸಿರುವಂತಹ ಮಾಹಿತಿಯ ಪ್ರಕಾರ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡುವಂತ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಬದಲಾವಣೆ ಮಾಡಿದ್ರೆ ಸರಿ ಆಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ರಾಜ್ಯದಲ್ಲಿ 100 ಕಾಂಗ್ರೆಸ್ ಭವನವನ್ನ ಕಟ್ಟಬೇಕು ಅನ್ನುವಂತಹ ಹೈಕಮಾಂಡ್ನ ನಿರ್ದೇಶನ ಏನಿದೆ ಅದು ಕಾರ್ಯರೂಪಗೊಳಿಸುವಂತಹ ಪ್ರಕ್ರಿಯೆಗಳು ಕೂಡ ಈಗ ಆರಂಭ ಆಗಿದೆ. ಸೊ ಹಾಗಾಗಿ ಅದು ಮುಗಿಯೋ ತನಕ ನನಗೆ ಅವಕಾಶ ಮಾಡಿಕೊಡಿ ಅನ್ನುವಂತಹ ತಂತ್ರವನ್ನು ಕೂಡ DK Shivakumar ಹೈಕಮಾಂಡ್ನ ಮುಂದೆ ಇಟ್ಟಿದ್ದಾರೆ.
Okay.
ಹೀಗಾಗಿ ಎರಡು ಪ್ರಮುಖ ಬೇಡಿಕೆಗಳು DK Shivakumar ಅವ್ರದ್ದು ಇರೋದ್ರಿಂದ ಹೈಕಮಾಂಡ್ ಅವರನ್ನ ಮುಂದುವರಿಸುವಂತಹ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ? ಸಿಎಂ ಬಣದ ಸಚಿವರ ಡಿಮಾಂಡ್ಗೆ ಹೈಕಮಾಂಡ್ ಮಣಿಯುತ್ತಾ ಅಥವಾ ಅವರೇ ಹೇಳಿರೋ ಹಾಗೆ CWC ಮೀಟಿಂಗ್ನಲ್ಲಿ ತೆಗೆದುಕೊಂಡಿರುವಂತಹ ನಿರ್ಣಯವನ್ನ ಜಾರಿಗೊಳಿಸೋದೇ ಆದ್ರೆ ನಿಶ್ಚಿತವಾಗಿ DK Shivakumar ಬದಲಾಗಬೇಕಾಗತ್ತೆ.
Okay
ಹಾಗಾಗಿ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ DK Shivakumar ಅವರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಭವಿಷ್ಯ ನಿಂತಿದೆ. ಮಧುಕರ್.
okay, thank you Marutesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.